ಗಾಯಿ ಗಾಯಿ.
ಏನ ಎದಕ್ಕೆ ಮುಂಜ್ ಮುಂಜಾನೆದ್ದು ಹಂಗ ಗಾಯಿ ಗಾಯಿ ಅಂತ ಕರೆಯಕತ್ತಿದಿ?
ಏನಿಲ್ಲ ಲೇ ಗಾಯಿ, ಮತ್ತ ಹೆಂಗೂ ಮತ್ತ ಇಲ್ಲೇ ಇರೋದಂತ ಆತಲ್ಲ ಎಲ್ಲಾರು. ಮತ್ತ ಈಗ ಕೂಸು ಕುನ್ನಿ ಜಾಸ್ತಿ ಆದ್ವು ಮನ್ಯಾಗ, ನಮ್ದ ಹೈನಿದ್ರ ಚಲೋ ಅಲ್ಲ. ಅದಕ್ಕ ಒಂದ್ ಆಕಳ ಒಂದ್ ಎಮ್ಮಿ ಎರಡ್ ಎತ್ತರ ತರನಂತಂದು ದನದ ಜಾತ್ರೆಗೆ ಹೊಂಟಿದ್ದೆ ಬೂದುಗುಂಪಕ್ಕ. ಮತ್ತ ಇಂಥವೆಲ್ಲ ಹೋದ್ರುನು ಮೊದ್ಲಿಂದನ ನಿನ್ ಮಕ ನೋಡಿ ಹೋಗ್ಯ ರೂಢಿಯಲ್ಲ, ಅದಕ್ಕ ಅದಕ್ ಕರ್ನೆ.
ಆ ಹಾ ಹಾ, ಯಾರ ಕೇಳಿದ್ರ ನಕ್ಕಾರ ಬಿಡ, ಹೇಳ ಏನ್ ವಿಷಯ ಅಂತ ಹೇಳಿ.
ಇವತ್ತೇನ್ ಕರ್ಕೊಂಬರ್ತೀರನ್ನ ಗೀತಾ ಒಂದ್ ಮನಿಗೆ? ಏನ್ ಮತ್ ಬರ್ತತನ್ನ ನನ್ನ ಮೊಮ್ಮಗ?
ಏನ ಅವನ್ನ ಕೇಳ್ಬೇಕು, ಯಾವತ್ತಂದಿದ್ರೆ ಏನ ಡಿಸ್ಚಾರ್ಜ್? ನಾನು ಕೇಳಿಲ್ಲ ಅವನ್ನ. ಯಪ್ಪ ರಮೇಶ, ಅಲೋ ರಮೇಶ.
ಯವ್ವ.
ಮತ್ತ ಈಗಿನ ಕರ್ಕೊಂಬರಕ್ ಹೊಂಟಿ ಏನಪ್ಪ ನೀನ? ಆ ಗೀತನ್ನ ಯಾವತ್ತಂತ ಡಿಸ್ಚಾರ್ಜ್?
ಇಲ್ಲಿಗೇನು ಬರಲ್ಲಲ್ ಬೇ ಆಕಿ, ಅಲ್ಲೇ ಹೋಗ್ಕಳ ಮತ್ತೆ ಬಾಣತನಕ. ಇಲ್ಲಿ ಎಲ್ಲಿ ಬರ್ತಾಳ ಆಕಿ?
ಏ ಇಲ್ಲೇ ಬಂದ ಬಂದ್ಬಿಡು ಅನ್ಬೇಕಿಲ್ಲ. ಮತ್ ಹೆಂಗೂ ಸಂಗೀತ ಒಂದು ಬಾ ಬಾಣತನ ಇಲ್ಲೇ ಆಗಕತ್ತೈತಿ, ಮತ್ತ ಆಕಿ ಬಂದಿದ್ಲಂದ್ರ ಇಲ್ಲೇ ಆಗ್ಬಿಡ್ತಿತ್ತು, ಚಲೋ ಆಕಿತ್ತು. ನಾನು ಮತ್ತ ಹೇಳಿದ್ನಲ್ಲಪ್ಪ ನಿನಗ್ ನಿನ್ನೆ ರಾತ್ರಿ ಆಕಳ ಎಮ್ಮಿ ಅವನ್ನೆಲ್ಲ ತಗೊಂಬರಕ್ ಹೊಂಟಿದ್ದೆ. ಆ ರೊಕ್ಕನ ನಾ ಹೇಳ್ತೀನಿ, ಅವಾಗ ನೀನ್ ಅಲ್ಲೇ ಜಾತ್ರೆಗೆ ತಂದು ಕೊಟ್ಬಿಡು. ಬಾಳ ರೊಕ್ಕ ಇಟ್ಕೊಂಡು ಹೋಗೋದು ಚಲೋ ಅಲ್ಲ ಏನ?
ಇಲ್ಲ, ನಾ ಕೇಳ್ದೆ, ನಾನು ಅಲ್ಲೇ ಹೊಕ್ಕಿನಿ ಬಾಣತನಕ, ಬಾಣತನ ಮುಗಿಸ್ಕೊಂಡು ಮೂರು ತಿಂಗಳಾದ್ಮ್ಯಾಗನ ಬರ್ತೀನಿ ಅಂತ ಹೇಳ ಹೇಳಾಳ್ತೋ ಆಕಿ. ಬಾಣತನ ಮುಗಿಸ್ಕೊಂಡ್ ಬರ್ವಳ್ಳಕ. ಮತ್ತು ಇಲ್ಲೇ ಅತ್ತಿಗೆ ಮಗು ಆಕಿಗೂ ಅಷ್ಟ್ರಿಗೂ ಅಂದ್ರೆ ಅವು ಗೊಜ್ಜಾಗತ್ತ. ಮತ್ತು ಆಮೇಲೆ ಭಾಳ ಮಂದಿ ಒಂದು ಅಕ್ಕಿವಿ ಚೀಮೆ ಚೀಮೆ ಅಂತಂದು ಸರಿ ಹೋಗೋದಿಲ್ಲ. ಆ ಕಲ್ಲಿರ್ಲಿ ಕಿಲ್ಲಿರ್ಲಿ, ನೋಡೋಣಂತ ಆಮೇಲೆ ಒಂದು ಮೂರು ತಿಂಗಳು ಬಿಟ್ಟು ಕರ್ಕೊಂಬರ್ತೀನಿ ಅಂತ ನಾ ಎಲ್ಲ ಹೋಗಿ.
ಹ್ಮ್ ಆತು, ಮತ್ತ ನಾವು ಹೋಗುಣ, ಏನ್ ಮಾಡೋಣ?
ಇಲ್ಲಿಲ್ಲವ, ನೀವು ಆಮೇಲೆ ಬೇಕಾದ್ರೆ ಬರುವಂತ್ರಂತ, ಅಲ್ಲೇ ಊರಿಗೆ ಬಂದು ನೋಡಕಂತ್ರಂತ. ನಾ ದವಾಖಾನಿಗೆ ಹೊಕ್ಕಿನಿ ಈಗ, ಆಫೀಸಿಗೆ ಹೋಗಲ್ಲ, ದವಾಖಾನಿಗೆ ಹೊಕ್ಕಿನಿ. ಆಮೇಲೆ ಅಪ್ಪ ಮತ್ತು ಇದಕ್ಕೆ ಹೊಕ್ಕನಲ್ಲ, ಈಗ ಸಂತಿಗೆ ಹೊಕ್ಕನಲ್ಲ, ದನ ಸಂತಿಗೆ ಆತ ಅಲ್ಲಿ ರೊಕ್ಕ ಕೊಟ್ಟು ಹಂಗೆ ಮುಗಿಸ್ಕೊಂಡು ನಾನು ಅಪ್ಪ ಬರ್ತೀವಂತ.
ಹ್ಮ್ ಆತೋರಪ್ಪ ಆತ.
ನಾ ಬರ್ಲೇನ ರಮೇಶ, ನಾನು ನಿನ್ ಜೊತೆಗೆ?
ಏ ಬ್ಯಾಡಣ್ಣ, ಪರವಾಗಿಲ್ಲ, ಅಲ್ಲಿ ನಾಗರಾಜ್ ಇರ್ತಾನಲ್ಲ, ಅತ್ತಿ ಯಾರದಾರ, ಏನು ಪರವಾಗಿಲ್ಲ, ನೀ ಕೆಲ್ಸಕ್ಕೆ ಹೋಗು, ನೀನೇನು ಕೆಲ್ಸಕ್ಕೆ ರಜಾ ಹಾಕಕ್ಕೆ ಹೋಗ್ಬೇಡ.
ಅಪ್ಪ ಹಂಗ ಮತ್ತ ಇವರು ಕಾಶನೂರು ಶಾಮಣ್ಣಾರು ಒಂದು ಎರಡು ಎಕರೆ ಹೊಲ ಮಾರಕತ್ತಾರಂತ. ಮತ್ತ ನಾವ್ ಹಿಡಿಯು ನಾನು ಮಸಾರಿ ನೋಡು, ಭೂಮಿ ಚಲೋ ಐತಿ, ನೀರಾವರಿ ಏನ್ ಮಾಡುನಪ್ಪ? ಅಲ್ಲೇ ಹುಡುಗ, ಎರಡ್ ಎಕರೆ ಅಂದ್ರೆ ಹೆಂಗ್ ನಡ್ದವು? ಆ ಅದು ಮಸಾರಿ ನೀರಾವರಿ ಅಂತಿದಿ, ಏನ್ ಒಂದ್ ಎಕರೆಗೆ ಹದಿನೈದು ಲಕ್ಷನ ಅದಾವ ನಮ್ಮ ಊರಾಗ, ಮತ್ ಮೂವತ್ ಲಕ್ಷ ಎಲ್ಲಿಂದ ತರುನ್ಲೇ ಹುಡುಗ? ಬ್ಯಾಡಪ್ಪ, ಈಗ ಬೇಷ್ ಐತಿದು. ಮತ್ತೀಗ ಇನ್ ಮುಂದ್ವರ್ಷದಿಂದ ನಾವ ಲವಣಿ ಮಾಡೋದಂತೇಳಿ ಎತ್ತು ಪತ್ತು ಮಾರಿದ್ದನ್ನು ವಾಪಸ್ ತರಕತ್ತೀನಿ. ಎತ್ತು ತಗೊಂಬರ್ಲಿಲ್ಲ ಅಂದ್ರೂ ಕೊನೆಗೆ ಒಂದ್ ಆಕಳ ಒಂದ್ ಎಮ್ಮಿ ಅಂತೂ ತಂದ ತರ್ತೀನಿ.
ಏ ನಿಮ್ಮಪ್ಪಗ್ ಮಾಡೋದಾಗಲ್ಲ, ನಿಮ್ಮಪ್ಪಗ ಎತ್ತ ತರ್ತೀನಿ ಎಮ್ಮಿ ತರ್ತೀನಿ ಅಂದ್ ಕೋಣ ತರ್ತೀನಿ ಅಂತಾನ. ಸುಮ್ನಿರು ಮಾಡದ್ ನೋಡಪ್ಪ, ನಿನಗ ಮಾಡೋದಾಗುದಿಲ್ಲ, ನನಗೂ ಅವಾಗ್ನಾಗ ಬಂದು ಹೊಂದಿಕಿಲೆ ಚಂದಗ ಹೊಲ್ದಾಗ ಮಾಡೋದಾಗುದಿಲ್ಲ. ಇನ್ನ ಆಕಳ ಬೇಕಾರ ತಗೊಂಬ, ಆಕಳ ಎಮ್ಮಿ ತರ್ತೀನಿ ಅಂತೀಯ ತಗೊಂಬ, ಬೇಕು ಹೈ ನಮ್ಮ ಮನೆಗೆ ಒಪ್ಕಂತೀನಿ. ಆದ್ರ ಈಗ ನೋಡು, ಅದ ಭೂಮಿ ತಗೊಳಕ್ ಬದ್ಲು ಹೊರಗೆ ಎಲ್ಲಾರ ಸೈಡ್ ತಗೋತೀರ ನೋಡು. ರಮೇಶ್ ಒಂದು ನೀನೊಂದು.
ಯವ್ವ, ಮತ್ತು ನಾನು ಸೈಟ್ ಅದಾವಲ್ವೇ, ನನ್ನ ನಂದೈತ್ ಸೈಟ್, ನನಗೇನು ಬೇಡ. ಅಣ್ಣನ ತಗೊಳ್ ತಗೋ, ನಾನು ಬೇಕಾದ್ರೆ ಏಟ್ ರೊಕ್ಕ ಕೊಡ್ತೀನಿ.
ಬೇಡಪ್ಪ ಬೇಡ, ಆಮೇಲೆ ಅದು ಮತ್ತ ಮತ್ತ ಏನಾರ ಜಗಳ ಬಂದಾಗ ಹಾಗಾವು, ಆಮೇಲೆ ರೊಕ್ಕ ಕೊಡ ನೀವು ಮೊಮ್ಮಕ್ಳು ಕೇಳಿದೆ ಅಂದ್ರೆ ಅದು ಕಷ್ಟ ಆಗತ್ತ. ಈಗ ಮತ್ತ ಅದ್ರದ್ದು ಇದ್ರದ್ದು ನಾನು ಈಗ ರೊಕ್ಕ ಕೂಡಕತ್ತಿ ಕೂಡಕತ್ತೀನ, ಮತ್ತ ಅಷ್ಟ್ರು ಸೇರಿ ತಗೊಳಣ ಅಂತ ಕೇಳ್ದೆ ಅಷ್ಟ.
ಬ್ಯಾಡ್ಲ, ನಿಮ್ಮಪ್ಪಗ್ ಮಾಡೋದಾಗುದಿಲ್ಲ. ಈಗ ನೀನು ಚಂದ ಕೆಲ್ಸಕ್ಕೆ ಹೊಂಟಿಯ, ನೀನು ಒಂದ್ ದಾರಿ ಹಿಡ್ದಿದಿ, ಈಗ ಅವಂದಂತ್ರ ಕೆಲಸ ಐತಿ. ಇನ್ನು ಮತ್ತೇನು ಹೊಲ ಗಿಲ, ಈಗ ಇರೋ ಹೊಲನ ಅದೇನ್ ದೀಡ್ ಎಕರೆ ಐತಿ, ದೀಡ್ ಎಕರೆ ಚಂದಾಗ ಮಾಡ್ಕೊಂಡು ಹೋಗನ್ರಿ. ಏನ್ ಲವಣಿ ಕೊಟ್ಟೈತೆಪ್ಪ ತಂದೆ, ನಿನ್ ಕೈಲಿ ಮಾಡೋದಾಗುದಿಲ್ಲ, ಬರ್ಬರ್ತಾ ವಯಸ್ಸು ಬರುದಿಲ್ಲ. ಏನ್ರಿ ಕೇಳಿಸ್ಕೊಳ್ರಿ, ಚಂದಾಗ ನೀವು ಲವಣಿ ಕೊಟ್ರೆ ಲವಣಿ ಕೊಟ್ಟು ಸುಮ್ನಿದ್ ಬಿಡ್ರಿ. ಆಕಳ ತಗೊಂಬರ್ರಿ, ಅದನ್ನ ಮಾಡೋನ್ ಬೇಕಾರ ಹೈನಕ್ಕ. ನೀವು ಮತ್ತೇನು ಎಕ್ಸ್ಟ್ರಾ ಮಾಡಕ್ ಹೋಗ್ಬೇಡ್ರಿ, ನನ್ನ ಕೈಲಿ ಮಾಡೋದಾಗುದಿಲ್ಲ. ತೀತೈತಾ?
ಅಯ್ಯ ತಿಳಿದ್ ಬಿಡ ಆ ಮಾರಯ್ಯ, ನೀನೇನು ಬಡ್ದ ಬಿಡ್ತೀಯ ಹೆಂಗ ಮಕ್ಕಳ ಮುಂದ? ಆತ. ಹ್ಮ್ ಹಂಗಂದ್ರ ರಮೇಶ, ಮತ್ತ ನೀನ್ ಒಬ್ಬತ್ನ ಹೋಗ್ತಿ ಅಂದ್ರ ನೀ ಹೋಗ್ಬಾ, ನಾ ಮತ್ ಕೆಲ್ಸಕ್ಕೆ ಹೋಗ್ತೀನಿ, ಮತ್ತೆ ನಾರಾಜ ಹಾಕ್ಲಿ ಹೌದಿಲ್ಲ?
ಹ್ಞೂ ಅಣ್ಣ, ನೀ ಹೋಗ್ಬಾ. ಹ್ಞೂ
ಲೋ ರಮೇಶ, ನಾಷ್ಟ ಮಾಡಿದೇನೆ ಇಲ್ಲ?
ಹ್ಞೂ ಅವ್ವ, ತಾಲಿಪಟ್ಟು ಮಾಡಿದ್ಲಕ್ಕಿ ಅಮ್ಮ, ತಿಂದ ಹೊಂಟಿನ್ ತಗೋ.
ಹ್ಮ್ ಹ್ಮ್ ಆತ್ ತಗೋ ಆತ್, ಹುಷಾರ್ ನೋಡ. ಏ ಯಪ್ಪ ಹುಷಾರು ಸುರೇಶ.
ಹ್ಞೂ ಯವ್ವ ಹ್ಞೂ.
ಹ್ಞೂ ಯವ್ವ, ಹಂಗಂದ್ರೆ ನಾನು ಇನ್ನೂ ನಾಷ್ಟ ಮಾಡಿಲ್ಲ, ಜಳಕ್ಕಿಲ್ಲ, ಎಂಥದಿಲ್ಲ. ಬಡ ಬಡ ಜಳಕ ಮಾಡಿ ನಾಷ್ಟ ಮಾಡಿ ನಾನು ಹೋಗ್ಬರ್ತೀನಿ ತೋಬೆ. ಬರ್ಲ್ಯಾ ಬೇನಾ?
ಹುಷಾರ್ ನೋಡು ರಮೇಶ. ಕೂಸು ಏನು ಹೇಳಿ ನಿನ್ ಹೆಂಡ್ತಿಗೆ ಚಂದಾಗ ಕಾಕಿ ಅನ್ನು ಕೂಸ, ಅದು ಇದು ತಿನ್ನೆ, ತಂಪಿಂದೇನ ತಿಂದು ಮಗು ಮೂ ಕಟ್ತಾ ಅದಾತ ಇದಾತ ನೆಗಡಿ ಕೆಮ್ಮು ಇವೆಲ್ಲಾನು ಏನು ಎಬಸ್ಬೇಡನ್ನು, ಚಂದಾಗ ಕೂಸ್ನ ನೋಡ್ಕೊನ್ನು. ತೀತಾ ನೀವು ಹೋಗು, ನಾನು ಫೋನ್ ಮಾಡ್ತೀನಿ ಅಂತ ಆಕಿಗೆ.
ಹ್ಞೂ ಯವ್ವ, ಹೇಳ್ತೀನಿ ನಾಳೆ. ನಾನು ಹೋದ ಕೂಡ್ಲೇನ ಮನೆಗೆ ಹೋದ ಕೂಡಲೇ ಫೋನ್ ಮಾಡ್ಕೊಡ್ತೀನಿ, ಮಾತಾಡುವಂತೆ ಅಂತ. ಯವ್ವ, ಮತ್ತು ನಾನು ಆಕೆ ಏನಾರ ಇರು ಮಾಡು ಅಂದ್ಲಂದ್ರ ಅಪ್ಪನ್ನ ಸಂತಿಯಿಂದ ಕರ್ಕೊಂಡು ಬಂದು ಬಿಟ್ಟು ಮತ್ತು ಆತಂತ್ರ ಈಗ ಟಮ್ ಟಮ್ನೇ ಬರ್ತಾನ ವಾಪಸ್ ಟಾಟಾ ಏಸ್ ಗಾಡ್ಯಾಗ. ಅಪ್ಪ ಬಂದ್ರ ಬರ್ತೀನಿ ನಾನು, ಇಲ್ಲ ಅಂದ್ರೆ ಅಲ್ಲೇ ಉಳ್ಕೋತೀನಿ. ನನ್ನ ಮತ್ತೆ ಅಡಿಗಿದು ಮಾ ಇದು ಇಟ್ಕೊಳಕ್ ಹೋಗ್ಬೇಡ, ಹೇಳ್ಬಿಡು. ಎಷ್ಟು ಮಂದಿಗೆ ಏನಂತ ಹೇಳಿದ್ರೆ ಅಮ್ಮ ಕರೆಕ್ಟಾಗಿ ಅಡ್ಗೆ ಮಾಡ್ತಾಳೆ. ಸುಮ್ಮನೆ ಕೆಡಿಸ್ಬೇಡ್ರಿ ಹುಯ್ಯನ. ಏನು ಈಗಂಕರು ಅಪ್ಪ ತರಕ್ ಹೊಂಟನ್ಬಿಡು. ಆಕಳ ಎಮ್ಮಿ ಇದ್ದಿತ್ತು ತಂದಿದ್ರ ಹೆಂಗ ತಿಂತಿತ್ತು, ಕೆಡ್ಸಿದ್ವಿ ಅಂತ ಅನಿಸ್ತಿದ್ದಿಲ್ಲ. ಮತ್ತು.
ಎಪ್ಪತ್ತೈದು ರೂಪಾಯಿ ಕೆ ಜಿ ಅಕ್ಕಿ. ಏನು ಮಾಡೋದು? ಆ ಎಲ್ಲರೂ ಮನ್ಯಾಗ ಒಬ್ಬರ ಕಮ್ಮಿ ರೇಟಿನ ಅಕ್ಕಿ ತಿಂತೀವ? ಎಲ್ರಿಗೂ ಬುಲೆಟ್ ರೈಸ್ ಆಗ್ಬೇಕು.
ಹ್ಮ್ ಆತಾಳಪ್ಪ, ಹುಷಾರ್ ನೋಡಿ ಹೇಳಿ ನೀನ್ ನೀಂತಿಗುನು.
ಹ್ಮ್.
ಹ್ಮ್ ನಡಿಲೇ ಗಾಯಿ, ನನಗೊಂದೆರಡು ತಾಲಿಪಟ್ಟಿ ಹಾಕು ಹಾಕೊಡ್ಬಾ.
ಹೋಗ್ ಮಾರ, ಹಾಕೊಂಡ್ ತಿನ್ನೋಗು. ಸಾವಿತ್ರಕ್ಕ ಮಾಡಿಟ್ಟಾಳ, ಹೋಗಿ ಹಾಕೊಂಡ್ ತಿನ್ನ.
ಲೇ ಗಾಯಿ, ಏನ ಹೇಳು, ಯಾರ ಅಡ್ಗಿ ಮಾಡಿದ್ರು ಚಂದಗ ಹೆಂಡ್ತಿ ಮಾಡಿ ಹಾಕಿ ಕೈಯಾಗ ತಂದು ಕೊಟ್ರ ಅದ್ರ ರುಚಿನ ಬ್ಯಾರೆ, ಅದ್ರ ಗಮ್ಮತ್ತ ಬ್ಯಾರೆ. ಅರ್ಥ ಆಗುದಿಲ್ಲ ಬಿಡುದಿಲ್ಲ. ಹೋಗ್ ಹಾಕ್ಯಂಬ.
ಹ್ಮ್ ಪೂರಾ ಹಣ್ಣಣ್ಣ ಮುದುಕಾದ್ರೂ ನೀನು ಗಮ್ಮತ್ತಿನ ಆಟ ಬಿಡ್ಬೇಡ. ನಡಿ ನಡಿ, ಸರಿ ಶಾಣೆ ಅದಿ, ನಡಿ ಬಿಡು. ಯವ್ವ ಯಪ್ಪ ಬರ್ರಿ, ಒಳ ಬರ್ರಿ.
ನಾನು ಇಲ್ಲೇ ನಿಮ್ಮ ಮಾವರ ಜೊತೆ ಮಾತಾಡ್ಕೊಂಡ್ ಕುಂದಿರ್ತೀನಿ ತಗೋ ತಂಗಿ, ನೀನು ನಿಮ್ಮವ್ ಮಾತಾಡ್ರಿ. ಹ್ಮ್.
ಯವ್ವ ತಾಯಿ ಸುಮಾ ಬಾ ನೀನ ಒಳಗ. ಇದು ಯಾರ್ದಕ್ಕ ರೂಮು? ಹ್ಮ್ ಇಲ್ಯಾರು ಇರ್ತಾರ? ಇದು ಯಾರ್ದಂತೇನಿಲ್ಲ, ರಮಣಿ ಬಂದ್ರ ಇಲ್ಲಿರ್ತಾಳ. ರಮಣಿ ರಮಣಿ ಗಂಡ ಬಂದ್ರ, ಇಲ್ಲ ಅಂದ್ರೆ ಯಾರ ಹೋಗರ್ಗೆ ಬರರ್ಗೆ ಅಂತಾನ ಮಾಡ್ಸ್ಯಾರ. ಹ್ಮ್ ಭಾಳ ದಿನ ಆತಿದನ್ನ ಇಲ್ಲಿ ಮ್ಯಾಕ್ ಕಟ್ಟಿಸಿ. ಹೌದನ? ಅಂದ್ರ ನಿಮ್ಮ ಮದ್ವೆಗಿನ ಮುಂಚೆ ಕಟ್ಸ್ಯಾರನ? ನಾನು ಮ್ಯಾಗ್ ಬರ್ಲಿಲ್ಲವ ಮಂತನ್ ನೋಡಕ್ ಬಂದಾಗ ಅಲ್ಲೇ ಕೆಳಗಲ್ ದಾಟ್ ನೋಡಿ ಹೋದ್ವಿ. ಅಂದ್ರ ಬಿಡು, ಮ್ಯಾಗ್ ಅದಾವ್ರಿ ಎರಡು ರೂಮ್ ಅದಾವು, ಮತ್ತೆ ಮದ್ವಿ ಮುಂಜಿ ಮಾಡೋದು ಮೂರ್ ಮಂದಿ ಗಂಡ ಮಕ್ಳಲ್ಲ ಅಂತಂದ್ರ ನಿಮ್ಮ ಮಾವರು. ನಾನು ಎಲ್ಲಿ ಲಕ್ಷ ಕೊಳ್ಳಿ. ಕುಂದ್ರವಾ ಕುಂದ್ರು, ಅಡಿಕೆಯಲ್ಲಿ ತೊಗೊಂಬರ್ತೀನಿ ತಡಿ. ಬೇಡ ಬೇಡ, ಈಗ ಚಾ ಕುಡಿದ್ಮೇಲೆ ಹಾಕ್ಯಂತ ಮತ್ತೇನು ಹಲಮಲ ಹಲಮಲ ಕೆಳಗಿಳಿಲ್ಲ ನಾನು. ಬೇಡ ಬಾ, ನಾನ ಮಾತಾಡ್ಬೇಕು ನಿನ್ ಜೊತೆಗೆ. ಯವ್ವ ಯವ್ವ ಮಾತಾಡ್ತೀನಿ ನನ್ನ ಮಗಳ ಹತ್ರ ನಂಗಾಗಿತ್ತು. ಬಾ ಕುಂದ್ರುಂ ಬಾ. ಅಲ್ಲ, ನಾವು ಬಂದು ಇಟ್ಟತ್ತ ಆತು, ತಿರುಗಿ ಊಟ ಮಾಡಿದ್ವಿ, ಮತ್ತೆ ನೀವು ಮತ್ತೆ ಒಂದಿಟ್ಟು ಹೋಗಿ ಅಡ್ಡಾಗ್ರಿ, ಈಗ ಸಂಜೆ ಗಡ್ಸೆ ಹೋಗುವಂತ್ರಂತ ಅಂದ್ರು. ಹ್ಞೂ ಅಂತಂದು ಬಂದ್ವಿ ನಾವು. ನಿನ್ನ ಗಂಡ ಇನ್ನೂ ಬರುವಲ್ಲಲ್ಲ ಯವ್ವ. ಅಲ್ಲ ಹೇಳಿ ಇಲ್ಲಿ ನೀನು ಅಲ್ವೇ ಯವ್ವ, ಗೊತ್ತೈತಲ್ಲ ಮದ್ವೆ ಸೀಸನ್ನು, ಅಂಗಡಿಗೆ ಅದ್ಲಿರತ್ತಂತ ಹೇಳಾರ ಮಾವಾರು ಅಂತ ಹೇಳಾಳ. ಮತ್ತೆ ಅದನ್ನ ಕೇಳ್ತೀಯಲ್ಲ, ಅರ್ಧ ನೀನ ನೋಡಾಕಿಗೆಲ್ಲಾನು ಕಲ್ಸ್ಕೊಡೋದು. ನೋಡು ಹೆಂಗ್ ಮಾತಾಡ್ತಾವಳು ನಿನ್ ಸಣ್ಣ ಮಗಳು. ಆದ್ರೂ ನಿನಗ ನಿನ್ ಸಣ್ಣ ಮಗಳ ಆಕಿನ ತಲೆ ಮೇಲೆ ಕು ಕುಂದರ್ಸ್ಕೊಂಡು ಮೆರವಣಿಗೆ ಮಾಡ್ತೀರಿ. ಹಿಂಗ ಮಾಡ್ತಾರ ಬೇಯವ್ವ, ಹಿಂಗ. ಒಟ್ಟು ಏನು ಹೆಂಡತಿ ಬಗ್ಗೆ ಒಟ್ಟ ಕಾಳಜಿಲ್ಲ. ಅದ ಅವ್ರ ಅವ್ವಂದು, ಅವ್ರ ಅವ್ರದ್ದು ತಮ್ಮಂದ್ರದು, ಇಲ್ಲ ಅಂದ್ರ ಅವ್ರ ತಂಗ್ಯಾರ್ದು ಏನಾರ ಐತ ನೋಡು, ಟಂಗನ ಕಿವಿ ನಿಗರ್ ನಿಂತು ಬಿಡ್ತಾವು, ಹೋಗೋದು ಇಲ್ಲ. ಅದ ಮೊನ್ನೆ ನಮ್ಮತ್ತಿ ಮೊಣಕಾಲ್ ನೋವು ಅಂತಂದು ಮೂರು ದಿನ ನನಗೆ ಆಗೋಲ್ದಪ್ಪ ಆಗೋಲ್ದಪ್ಪ ಅಂತಂದು ಮಕ್ಕೊಂಡಲ್ಲೇ ಮಕ್ಕೊಂಡ್ಬಿಟ್ರ. ಅದಕ್ಕೆ ಏನು ಎರಡು ದಿನ ಅಂಗಡಿ ರಜೆ ಹಾಕಿ ಹುಬ್ಳಿ ಕರ್ಕೊಂಡು ಹೋಗಿ ಎರಡು ದಿನ ಹುಬ್ಳ್ಯಾಗಿದ್ದು ತೋರ್ಸ್ಕೊಂಡು ಕರ್ಕೊಂಬಂದ್ರು. ಏನು ಅದ ನಾನು ರೀ ನಂಗೆ ಒಂದಿಟ್ಟು ತಲೆ ಇದ್ದಿತ್ತಂದ್ರೆ ಆ ತಲೆನೋವು ಇದ್ದಿದ್ದ ಒಂದು ಯಾವ್ದಾರ ಗುಳಿಗೆ ಹಾಕೊಂಡು ಎದ್ದಾಳ ಅಂತಂದು ನನ್ನ ಎಬ್ಬಿಸ್ಕೊ ಕುಂದ್ರಿಸ್ತಾರ ಗೊತ್ತನ. ಕೇಳೋದೇ ಇಲ್ಲ. ನಾನು ಏನಾರು ಹೇಳಕ್ ಹೋದ್ರ ನಿಮ್ಮ ಹೆಣ್ಮಕ್ಳ ಜಗಳ ಎಲ್ಲ ನಂಗೆ ಹೇಳ್ಬೇಡ, ನೀವು ನೀವು ಬಗೆಹರಿಸ್ಕೊಳ್ರಿ, ಮುಗೀತು ಮಾತೇ ಮುಗೀತು. ಹೆಂಗ್ ಬಾಳೆ ಮಾಡ್ತಿ ಹೇಳಿ ಇಂತ ಗಂಡನ ಜೊತೆಗೆ? ಏ ನೀವು ಒಟ್ಟು ಎದ್ದು ಹೊರಗೋಗ ಬಾ ಅಂತ ಕರೆದು ಕೂರ್ಸ್ಕೊಳ್ಳೋರು ನೀವ, ಎದ್ದು ಹೊರಗೆ ಹೋಗಂತ ನಾಯಿ ಥರ ಓಡ್ಸೋರು ನೀವ. ಏನಾರು ಮಾಡ್ಕೊರಿ.
ಅಲ್ಲಲ್ಲಿ ನಿನ್ ಜೊತೆಗೆ ಚೊಲತ್ನಿಗೆ ಮಾತಾಡೋದು, ಮಕ್ಕಳು ಮರಿ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾನ ಏನ ಹಿಂಗ ಹಚ್ಚೆ ಹುಚ್ಚ ಮಾಡ್ತಾನ ರಾತ್ರಿನೂ? ಏ ಹೊಬೆ, ಏನೇನಾರ ಕೇಕೆ ಅಂತ ನಾಚಿಕೆಲಾರ್ದಂಗ. ಏನಿಲ್ಲ, ಚಲೋನ ಇರ್ತಾರ. ಆದ್ರ ಜಗಳದ್ ಏನಾರ ಹೇಳಕ್ ಹೋದ್ರೆ ಕೇಳಲ್ಲ. ಆಕಿದ್ ಏನಾರ ನನ್ನ ನಮ್ಮ ಊರ್ಗಿತ್ತಿದ್ ಏನಾರ ಹೇಳಿದ್ರೆ ಒಟ್ಟ ಕಿವಿ ಹಾಕ್ಯಣದಿಲ್ಲ. ನನ್ನ ಮುಂದೆ ತರಕ್ ಹೋಗ್ಬೇಡ, ಹೆಣ್ಣು ಹೆಣ್ಮಕ್ಳ ಜಗಳ ಗಂಡ್ ಮಕ್ಳವರೆಗೂ ತರಬ್ಯಾಡ್ರಿ ಇಷ್ಟ ಹೇಳ್ತಾರ. ಆದ್ರ ಆಕಿ ಗಂಡ ಹಂಗಿಲ್ಬೇ, ಆಕಿ ಏನ್ ಹೇಳ್ತಾಳ ಅದನ್ನ ತೆಗೆದು ಹಾಕೋದಿಲ್ಲ. ಈಗ ನೋಡು ಎಷ್ಟು ರಂಪಾರಗಳಿ ಮಾಡ್ತಾರ. ನಾ ಹೇಳ್ದಂಗೆ ಮಾಡ. ಏನು ನಿನ್ನ ಕೈಯಾಗನು ನಾಲ್ಕು ಬಿಲ್ಲಿ ರೊಕ್ಕ ಇರ್ತಾವು, ಆ ಜುಟ್ಲಿಗೆ ನೀನ ಸರೀಗೆ ಆಡಿಸ್ಬೋದು. ನಿನ್ನ ಗಂಡನ ಜೊತೆಗೂ ಬಾಂಧವ್ಯನೂ ಚಲೋ ಬೆಳಿತೈತಿ. ಅದು ಹಂಗ ಅದು. ಈಗ ಹೊಸ್ದಾಗಿ ಮದುವೆ ಆದಾಗ ಮನಸ್ತಾಪಗಳು ಮುನೀಸು ಒಂದು ಫ್ಯಾಮ್ಲಿಯಿಂದ ಇನ್ನೊಂದು ಫ್ಯಾಮ್ಲಿಗೆ ಬಂದಾಗ ಅವೆಲ್ಲ ಸಹಜ. ಸ್ವಲ್ಪ ತಾಳ್ಮೆಯಿಂದ ಇರು. ಏನು ಯಾವ್ದ ಕಾರಣಕ್ಕೂ ದುಡುಕಿ ಎಂಥದ್ದು ಹುಚ್ಚು ನಿರ್ಧಾರ ತಗೋಬೇಡ. ಜಗಳ ಮಾಡ್ಬೇಡ ಅಂತ ಹೇಳ್ತಾನ ನಿನ್ನ ಗಂಡ ಅಂದ್ರೆ ಮಾಡಬೇಡ. ಈಗ ನೋಡು, ಒಂದ ಶಾಣೆತನ ಕಲಿ. ನಿನ್ನ ಗಂಡ ಜಗಳಕ್ಕೆ ಸಪೋರ್ಟ್ ಇಲ್ಲ, ಮಾಡಬೇಡ. ನಿನ್ನ ಗಂಡ ಇದನ್ನ ಮಾಡ ಅಂತನಲ್ಲ, ಅದನ್ನ ಮಾಡಿ ನಿನ್ನ ಗಂಡನ ಕಣ್ಣಾಗ ನೀನು ಒಳ್ಳೆಕೆ ಆಗಿರು. ಅವಾಗ ನನ್ನ ಹೆಂಡತಿ ನಾ ಹೇಳ್ದಂಗ ಕೇಳಾಳ, ನಮ್ಮವ್ವ ಹಿಂಗೆ ಮಾಡ್ಯಾಳ, ನಮ್ಮ ತಮ್ಮನ ಹೆಂಡತಿ ಹಿಂಗೆ ಮಾಡ್ಯಾಳ ಅಂತ ಅತ್ತಗ ಕಾಣತ್ತ. ನೀನ ನಿನ್ನ ಗಂಡ ಹೇಳಿದ್ದಕ್ಕೆಲ್ಲ ಮದ್ದ ಉಲ್ಟಾ ಮಾಡಕತ್ತಿದ್ ಮಾಡ್ದೆ ಅಂದ್ರ ನಾಳೆ ನೀನು ಏನ್ರ ನಿನ್ನ ಗಂಡನ ಪರವಾಗಿ ಮಾಡಿದ್ರು ನಿನ್ನ ಗಂಡ ನಿನ್ನ ನಂಬುದಿಲ್ಲ. ತಿಳ್ಕೊ ಇದನ್ನ ಮೊದ್ಲು. ಇದು ಮದುವೆಯಾಗಿ ಬಂದಿರೋ ಹೆಣ್ಮಕ್ಳು ಮೊದ್ಲು ತಿಳ್ಕೊಬೇಕಾಗಿರೋದ ಇದು. ಮೊದ್ಲು ಹೊಸ್ದಾಗಿ ಮದುವೆ ಆಗಿರೋ ತಲೆಯಾಗ ಬುದ್ಧಿ ಇರುದಿಲ್ಲ. ಮನ್ಯಾಗ ನಾವು ಏನ ಬಿಡು ಈಗಿನಾರು ಭಾಳ ಶಾಣೆ ಇರ್ತಾರಂತ ಬಿಟ್ಟು ಬಿಡ್ತೀವ. ಅವು ಏನು ಮಾಡ್ತಾವು, ಹುಚ್ಚ ಬಚ್ಚ ಮಾಡಿ ಏನೇನ ಮಾಡ್ಕೊಂಡು ಒಂದು ಮೂರು ತಿಂಗಳದಾಗ ನಾ ಭಾಳ ಹದಗೆಡ್ಸ್ಕೊಂಡು ಬಂದು ಕುಂತು ಬಿಡ್ತಾವ ಮನೆಗೆ. ಅದಕ್ಕೆ ಅದಕ್ಕೆ ಹೇಳಕತ್ತೀನಿ, ನೀ ಅಂತ ತಪ್ಪು ಮಾಡ್ಬೇಡ, ನಾ ಹೇಳ್ದಂಗೆ ಮಾಡು.